ಸುಮಾರು ಒಂದು ಮೂರು ದಿವಸದ ಹಿಂದೆ ಅಷ್ಟೇ ಹಿಡಿದಂತ ಆನೆ ಇದು. ಎನ್ ಆರ್ ಪುರ ತಾಲೂಕಿನಲ್ಲಿ ಹಿಡಿದಂತ ಒಂದು ಗುಂಡುವಾನೆ ಗುಂಡ ಅಂತ ಇದಕ್ಕೆ ಹೆಸರನ್ನ ಇಟ್ಟಿರ್ತಾರೆ. ಈ ಒಂದು ಆನೆಯನ್ನ ಹಿಡಿದು ನಂತರ ಅದನ್ನ ಕಾಡಿಗೆ ಸಹ ಬಿಡಲಾಗಿದೆ. ಅಥವಾ ಎಲ್ಲರೂ ಕೂಡ ಗಮನಿಸ್ತಾ ಇರಬಹುದು, ಕಾಡಿಗೆ ಅಲ್ಲಿ ತಗೊಂಡು ಹೋಗ್ತಾರೆ. ನಂತರ ಹಗ್ಗ ಎಲ್ಲವನ್ನು ಕೂಡ ಬಿಚ್ತಾರೆ. ಸಪೋರ್ಟ್ಗೆ ಅಂತ ಒಂದು ಆನೆ ಇಟ್ಕೊಂತಾರೆ, ಅಕಸ್ಮಾತ್ ಏನಾದ್ರು ಅಟ್ಯಾಕ್ ಮಾಡೋದು ಏನಾದ್ರು ಮಾಡ್ಬೋದು ಅಂತ. ಸೊ ಲಕ್ಷ್ಮಣ ಹೋಗಿದ್ದ, ಲಕ್ಷ್ಮಣ ಒಂದು ಕ್ಯಾಪ್ಟನ್ಸಿಯಲ್ಲೇ ಕಾರ್ಯಾಚರಣೆ ಎನ್ ಆರ್ ಪುರ ಭಾಗದಲ್ಲಿ ನಡೆದಿದ್ದು. ಈ ಒಂದು ಗುಂಡುವಾನೆ ಗುಂಡ ಎಂಬ ಹೆಸರಿನ ಕಾಡಾನೆಯನ್ನ ಹಿಡಿದು ನಂತರದಲ್ಲಿ ಕಾಡಿಗೆ ರಿಲೀಸ್ ಮಾಡ್ತಿರುವಂತಹ ದೃಶ್ಯಾವಳಿಗಳು ದೂರ ಎನ್ ಆರ್ ಪುರದಿಂದ ತುಂಬಾನೇ ದೂರದ ಒಂದು ಕಾಡಿಗೆ ರಿಲೀಸ್ ಅನ್ನ ಸಹ ಮಾಡಲಾಗುತ್ತೆ. ಆಚೆ ಬರುವಂತಹ ಟೈಮ್ ನೋಡ್ತಾ ಇರ್ಬೋದು, ಇನ್ನ ಸ್ವಲ್ಪ ಡೋಸೇಜ್ ಇರುತ್ತೆ ನೋಡಿ. ನಮ್ಮ ಲಕ್ಷ್ಮಣ ಹೋಗಿರ್ತಾನೆ ಕಾಡಾನೆಯನ್ನ ಕಾಡಿಗೆ ಅಡ್ಡೋದಕ್ಕೆ ಕಳ್ಸೋದಕ್ಕೆ. ದಾರಿಯಿಂದ ಹೊರಬರುತ್ತಿದ್ದಂತೆ ಸ್ವಲ್ಪ ಹೊತ್ತು ಒಂದು ಕಾಡಾನೆ ನಿಂತ್ಕೊಳ್ಳುತ್ತೆ. ನಂತರ ಸ್ವಲ್ಪ ಚಾರ್ಜ್ ಮಾಡ್ತಾನೆ ಲಕ್ಷ್ಮಣ. ಆಗ ಕಾಡ್ ಒಳಗಡೆ ಓಡಿ ಹೋಗುತ್ತೆ ಈ ಒಂದು ಕಾಡಾನೆ. ಗಮನಿಸ್ತಾ ಇರ್ಬೋದು, ತುಂಬಾನೇ ಆರೋಗ್ಯವಾಗಿರುತ್ತೆ. ಈಗ ಕಾಡು ಸೇರ್ಕೊಂಡಿದೆ ಈ ಒಂದು ಕಾಡಾನೆ. ಮನುಷ್ಯರಿಂದ ಇನ್ಮೇಲೆ ದೂರ ಉಳಿಯುತ್ತೆ. ಊರಿಗಾಗಿರ್ಬೋದು ಏನು ಕೂಡ ಬರುವ ಚಾನ್ಸಸ್ ಕೂಡ ಇಲ್ಲ. ದಟ್ಟವಾದಂತ ಒಂದು ಕಾಡಿಗೆ ಸಹ ಬಿಡಲಾಗಿದೆ. ಎನ್ ಆರ್ ಪುರ ಭಾಗದಲ್ಲಿ ಹಿಡಿದಂತ ಒಂದು ಕಾಡಾನೆ ಕ್ಷೇಮವಾಗಿದೆ ಅಂತ ಹೇಳ್ಬೋದು ಕಾಡಿನಲ್ಲಿ.
ಈ ಕಾಡಾನೆಯ ಕೋಪ ನೋಡಿದ್ರೆ ಎಂಥವ್ರಿಗಾದ್ರೂ ಕೂಡ ಒಂದು ರೀತಿ ಭಯ ತರಿಸುತ್ತೆ. ಇದು ಕಾಡಿಗೆ ಕರ್ಕೊಂಡು ಹೋಗ್ತಿರುವಂಥ ಟೈಮ್ನಲ್ಲಿ ತೆಗೆದಿರುವಂಥ ವಿಡಿಯೋ ನೋಡಿ ಯಾವ ರೀತಿ ಸ್ವಲ್ಪ ಮದ್ದು ಇರುತ್ತೆ ಅಂಥದ್ರಲ್ಲೂ ಕೂಡ ಸೆಡೇಷನ್ ಇದ್ದರೂ ಒಂದು ಆನೆ ಕೋಪ ಬಿಡಿಸ್ಕೊಳ್ಳೋಕ್ಕೆ. ಸೊ ಅದನ್ನು ಸ್ಥಳಾಂತರವನ್ನು ಸಹ ಮಾಡಲಾಯಿತು ಯಶಸ್ವಿಯಾಗಿ. ಕಾಡಿಗೆ ಸಹ ತಗೊಂಡೋಗಿ ಬಿಡಲಾಗಿದೆ. ಬಿಡುವಂಥ ಟೈಮಲ್ಲಿ ಅಲ್ಲಿ ಹಿಂದ್ಗಡೆಯಿಂದ ಫಾಲೋ ಮಾಡ್ಕೊಂಡು ಕೆಲವೊಂದಿಷ್ಟು ಹುಡುಗರು ವಿಡಿಯೋ.